ಒಮ್ಮೆ ಶೆಡ್ಡಿಗೆ ತೊಗೊಂಡು ಹೋಗ್ಬಿಡು ಅತ್ತಾಗ.
ಹಾಯ್
ವಂಡರ್ಫುಲ್ ಅಲ್ಲೇ ಹಡಿಬಿಟ್ಟಿ, ಇದು ಪಾಂಡ್ರಪುರ ಅಲ್ಲ. ಸೀದಾ ನಿಂದ್ರ ಹಿಂದ ಮಾಮ.
ಯಾಕ?
ಯಾವಾಗ ಕೈ ಆಡ್ಸಿಲ್ಲ ನಮ್ ಕಾಕನ್ ತಲೆ ಹಂಗ ಬೀಳ್ಬಾರ್ದ, ಬಿದ್ರ ಅಪ್ಪಚ್ಚಿ ಆಗಿ ಹೊಟ್ಟಿ ತಾನ ಅಳಿಗಾಡತ್ತದ.
ಹಾಯ್
ಮಾತಾಡಕ್ಕೂ ರೊಕ್ಕ ಬೇಕಾ ಅಣ್ಣ? ಈಕಿದೊಂದು ಸ್ಟೋರಿ ಹೇಳ್ತೀನಿ, ಹೇಳೇ ಬೇಡ
ಯಾ ಬ್ಯಾಡ ಮಾಮ ಬ್ಯಾಡ, ಮಂದ್ಯಾಗ ಅವಮಾನ ಆಕತಿ, ಬ್ಯಾಡ.
ಅಣ್ಣ. ನೀವು ಕೆಳಗ್ ಕೊಡ್ರಿ ಅಣ್ಣ, ಮೂರು ಮಂದಿ ದಯವಿಟ್ಟು ಕೂಡ್ರಿ ಕೂಡ್ರಿ, ಹೋಗೋ ಕೊಡ್ತೀನಿ ಕೂಡ್ರಿ ಕೂಡ್ರಿ.
ನೋಡೋಣ ನಮ್ಮ ಆ ಹುಡುಗರು ಬೇಕೋ ಇಲ್ಲ, ನಮ್ಮ ಹೆಣ್ಮಕ್ಳು ಹೇಳಂತ ಹೇಳ.
ಯಾವ ಈಕಿದೊಂದು ಸ್ಟೋರಿ ಐತಿ, ಹೇಳೇ ಬೇಡ. ಅವ್ರ ತಡಿ ಹೇಳಂದ್ರೆ ಹೇಳ್ತೀನಿ, ಬೇಡ ಅಂದ್ರೆ ಕುಂದಿರ್ತೀನಿ. ಹೇಳೇ ಬ್ಯಾಡ ಬೇವು ಹೇಳ್ರಿ ಬೇ. ಅಯ್ಯೋ ಮಾತಾಡಕ್ಕೂ ರೊಕ್ಕ ಬೇಕಾ? ಅಯ್ಯೋ, ಈಗ ನೀವು ಹೇಳಿಲ್ಲ ಅಂದ್ರೆ ನಿಮ್ ನಿಮ್ಮ ಮನೆದೇವ್ರ ರಾಣಿಗೈತಿ ನೋಡಿ.
ಅಯ್ಯಯ್ಯವ್ವ ಹೇಳ್ಬಿಡ್ರಿ ಯವ್ವ, ಗಣ ಸುಮಾರದನ್ ಮಮ್ಮಿ
ಮಮ್ಮಿ ಅನ್ಬೇಡ, ಮನಿಗೆ ಹೋತದ ಮುದಿಕೆ ಅಲೆ. ಅವ್ರ ಅಪ್ಪನ ನಿಮ್ಮ ಅಪ್ಪನ ಕರ್ಕೊಂಬರಕ್ ಹೇಳಕ್ಕೆ. ಮಗಳು ಬಂದಳ ಬಾಯಲ್ಲಿ ತುಂಬಿದ ಬ್ಯಾರಲ್ಲಾಗ್ಯಾಳ, ಮನೆ ಮುಂದೆ ಸಿ ಸಿ ರೋಡ್ ಹಾಕ್ಸಾಕತ್ತಾರ, ಉಳ್ಸಾಡಿದ್ರ ಗಟ್ಟಿ ಆಕೈತಿ ಅಂತ ಕರ್ಕೊಂಬರಕ್ ಹೇಳಕ್ಕೆ.
ಹೇಳ, ಏನ್ ಹೇಳಕ್ ಹೊಂಟಿ ಹೇಳ.
ಬಾಯಲ್ಲಿ ನಿಮಗ ಒಮ್ಮೆರ ದೇವ್ರ ಭೇಟಿಯಾಗ್ಯಾನ? ಆ ಎಷ್ಟು ಕುಡುಕರು ಕುಡುಕ್ರು ಅಂತೀರಲ್ಲ ನಮಗ.
ನಾವು
ಮೊನ್ನೆ ಒಂಬತ್ತು ದಿನ ನವರಾತ್ರಿಯಾಗ
ನಾವು ಗಿಡ ಸುತ್ತೀವಿ, ಆಲದ ಮರ ಸುತ್ತೀವಿ.
ಇಲ್ಲಿ ಇಲ್ಲ ಇಲ್ಲಿ ಬಾರೋ ಹುಲಿ, ಇಲ್ಲಿ ಬಾ, ಜಾಗ ಖಾಲಿ ಐತಿ ಬಾ, ಮ್ಯಾಚ್ ಆಕೈತಿ ಎರಡು. ಮೊನ್ನೆ ನೀವೆಲ್ಲರೂ ಇವ ನವರಾತ್ರಿ ಸುಮ್ಮಿರ್ತೇವ ಅಲ್ಲೇ.
ಹಾ
ಒಂಬತ್ತು ದಿನ ನಸಿನ್ಯಾಗ ಮೂರುವರೆಗೆ ಎದ್ದು ಮಾತಾಡ್ಲಾರ್ದ ಒಂಬತ್ತು ದಿನ ಗಿಡ ಸುತ್ತಿ ಬಂದಿರಿ.
ನಸಿನ ನಾಲ್ಕಕ್ಕ ಜಳಕ ಮಾಡೀವಿ. ಹಾ
ದೇವ್ರು ಒಬ್ರಿಗಾರ ಭೇಟಿ ಆಗೈತೇನ?
ನಿಮಗಾಗ್ಯ ನಾನು
ತಡಿ, ಅವ್ರಿಗೆ ಒಮ್ಮೆ ಒಬ್ಬರ ಭೇಟಿ ಆಗೈತೆ ಅಂತ ಹೇಳಿ ನನಗೆ.
ನಮಗಿಲ್ಲ, ಇಲ್ಲ.
ಯಾವ ನೀವು ಯಾರು ಗುಡಿ ಸುತ್ತಿ ಇದು ಗಿಡ ಸುತ್ತೇ ಇಲ್ಲ ನೀವು ಊರಾಗ?
ನಾವ್ ಹೇಳ್ರಿ ಬೇ, ನಮ್ಮ ಪರವಾಗಿ ನಮ್ಮ ತಂಗಿ
ಯಾರ್ಯಾರ ಭಕ್ತಿಲೇ ಗಿಡ ಸುತ್ತಿರಿ ಕೈ ಎತ್ರಿ.
ನಮ್ಮ ತಂಗಿನ ಬಿಟ್ಟಿವಿ ನಿನ್ ಜೋಡಿ ಮಾತಾಡಕ ಎತ್ರಿ ಯವ್ವ, ಅವಮಾನ ಯವ್ವ
ಅವ್ರು ಯಾರು ಭಕ್ತಿಲೇ ಸುತ್ತೇ ಇಲ್ಲ, ಭಕ್ತಿ ಅನ್ನೋದ ಗೊತ್ತಿಲ್ಲ.
ಐತಿ
ಹಾ, ಎಷ್ಟು ಮಂದಿ ಸುತ್ತಾರ ಕೈ ಎತ್ತ ಸರ್?
ನೋಡ. ನಮ್ಮ ಹೆಣ್ಮಕ್ಳ ಮರ್ಯಾದೆ ಉಳಿಬೇಕಂದ್ರೆ ನೀವು ಕೈ ಎತ್ತಬೇಕು, ಅಷ್ಟು ಎತ್ರಿ, ದೇವ್ರಿಗೆ ಕೈ ಮುಗ್ದಿಲ್ಲ ಹಾ ನೋಡಲ್ಲ
ಅಪ್ಪಿ ಬಾಯಲ್ಲಿ ಅವ್ರಿಗೆ ಮರ್ಯಾದೆ ಐತಿ, ನಿನಗೆ ಎಲ್ಲಿ ಐತಿ?
ಏನ್ ಮಾಡಿ
ನೀವು ಒಂಬತ್ತು ದಿನ ಗಿಡ ಸುತ್ತಿರಿ, ನಿಮಗೆ ದೇವ್ರು ಭೇಟಿ ಆಗಿಲ್ಲ.
ಆಗ್ಯಾನ ನಿಮಗಾಗ್ಯಾನ ಅದ್ಹೆಂಗ ಎಲ್ಲಿ
ನಮಗ ದಿನ ದಿನ ಭೇಟಿ ಹಾಕನ ಬಾ ನಮಗೂಡ. ಕುಂತ ನಾಲ್ಕು ಕ್ವಾರ್ಟರ್ ಕುಡದೆ ಅಂದ್ರೆ ಅದ ದೇವ್ರ ತೆಳಗಿಳಿದು ಬಂದ, ಕಂದ ನಿನಗ ಉಪ್ಪಿನಕಾಯಿ ಕೊಡ್ಲೆ ಚೀಪ್ಸ್ ಕೊಡ್ಲೆ ಅಂತ ಕೇಳ್ತಾವ.
ಒಂದ್ ವೇಳೆ ಎರಡು ಇಲ್ಲಂದ್ರ ಅದನ್ನೆಲ್ಲ ಕುಡಿಯೋದು ಬಿಟ್ಟು ಹಾಲು ಕುಡಿ.
ನೀ ಹಾಲು ಕುಡಿತಿಲ್ಲ, ದಿನ ಮೂರು ಹೊತ್ತು ಕುಡಿತಿಲ್ಲ, ಆ ಲೈಟಿಂಗ್ ಕಂಬ ಅಳಿಗಾಡ್ಸ್ ನೋಡು,
ಹಾ ಹಾ ನೀ ಅಳಿಗಾಡ್ಸ್ ನೋಡುನು
ಒಂದು ಕ್ವಾರ್ಟರ್ ಹೊಡಿ ತಾನ ಅಳಿಗಾಡತ್ತದ, ಅಳಿಗಾಡ್ಸೋದ ಬೇಕಾಗಿಲ್ಲ. ಅಣ್ಣ ಈಕಿದೊಂದು ಸ್ಟೋರಿ ಹೇಳ್ತೀನಿ ಕೇಳು.
ಹೇಳ.
ಅಯ್ಯೋ ಸಾವ್ತನಪ್ಪ ಇವ.
ಹೇಳ.
ಬ್ರ್ಯಾಂಡ್ ಅದಾರ ಯಾವ್ದು ತೊಂದಿವ ಮಾರಾಯ ಎಲ್ಲ ನಿಂದಲ್ಲ ಬಿಡ. ಅವ ಮತ್ ಈಗ ಅವ ರೊಚ್ಚಿಗೆ ಹಾ ನಿನಗ ಕೊಡ್ತೀನಿ ನಿನಗ ಕೊಡ್ತೀನಿ ಒಮ್ಮೆ ಶೆಡ್ಡಿಗೆ ತೊಗೊಂಡು ಹೋಗ್ಬಿಡು ಅತ್ತಾಗ.
ಹೇಳ. ಹಾಯ್
ಆ ಅಲ್ಲ ವಿಚಾರ ಮಾಡಿ ಹೋಗಿ ಇದು ನೋಡಿದ್ರೆ ಕಂಟೈನರ್ ಲಾರಿ ಆಗೈತಿ, ನೀ ಇಂಡಿಕಾ ಕಾರ್ ಆಗಿ ಮ್ಯಾಗ ಬೀಳಬಾರ್ದ ಬಿದ್ರೆ ಅಪ್ಪಚ್ಚಿ ಆಗಿ ಹೊಕ್ಕಿನಿ ನೋಡಲ್ಲಿ ಅಡ್ಜಸ್ಟ್ ಆಗತ್ತಾಳ ಅಂತ.
ಹೇಳ. ಎದರ್ಲೆ ಬಳಿ
ಅಯ್ಯೋ ಎಟ್ಟ ಪರಿಗಟ್ಟಿ ನೀ ಸಲಿಕಿಲೆ ಬಳಿದಾವ್ ನಿಕ್ಕಟ್ ನಾವು ಒಟ್ರು ಕೂಡಿ. ಯವ್ವ ಈಕಿ ನಮ್ಮ ಕಳಕೇಶ್ವರ ಇವರು ಹೊಸದಾಗಿ ಬ್ಯಾನರ್ ಮಾಡಿದ್ರು ನ್ಯೂ ಸ್ಟಾರ್ ಮೆಲೋಡಿಸ್ ಅಂತ ಹೇಳಿ. ನಿಮ್ಮ ಮಾಮನ ಕರಿ ಅಟ ದೂರ ಯಾಕ?
ಬಾಯ್ ಕಳ್ಕೇಸ್ ಮಾಮ ಬಾ.
ಹ್ಮ್
ನಿಮ್ ತಮ್ಮ ಕರಿ ಆತಾನ್ ಬಾ. ಹಾ ಇಲ್ಲೇ ಅದಾನ ಶಂಕರ್ ಮಾಮ ಬರ್ತಾನ.
ಬೇ ಮತ್ತ ಆ ಮಾಮ
ಅಯ್ಯೋ
ಆ ಮಾಮ ಹೆಂಗ್ ಗೊತ್ತನ್ರಿ, ನಮ್ಮ ಅಣ್ಣಗ ನಮ್ಮ ಅವ್ವ ಕೈ ಆಡಿಸುವ ಕೂದಲು ಮನಗಂಡಿದ್ದು.
ಹಾ ನಾವು ಕೈ ಆಡ್ಸಿದ್ಮ
ಈ ಕೆವಾಗ ಕೈ ಆಡಿಸಿದ್ ನಮ್ಮ ಕಾಕನ್ ತಲೆ ಹಂಗ ಆಗ್ಬಿಡ್ತದ.
ಹಾಯ್ ಅಂದ್ರ ಹೆಂಡ್ರ ಕೈ ಆಡ್ಸಿದ್ರ ಕೂದ್ಲು ಉದರ್ತಾವನ?
ಹೌದು, ನಮ್ಮವ್ವ ಕೈ ಆಡಿಸಿದ್ರ ಒಳ್ಳೇದ ಅಲ್ಲಿ ಅಂತ ಕೈ ಆಡಿಸ್ತಾಳ. ನೀವು ಹಿಂಗ್ ಮಾಡಿದ್ರಿ ಸಪಾಟ ನಮ್ ತಲೆಯಲ್ಲಿ.
ಹೇಳ.
ಈಕಿ ನಾವು ನಮ್ಮ ಕಳಕೇಶ್ವರು ನಮ್ಮ ಸರ್ ಒಟ್ರು ಪಾಂಡ್ರಾಪುರಕ್ಕೆ ಹೊಂಟಿದ್ವಿ.
ತಡಿ, ನಮ್ಮ ತಂಗಿನೂ ಇದ್ಲು, ಕರಿತೀನಿ ಬಾ. ಅವಿ ಮಾಮನ್ ತಕ್ ಬಾ.
ಹಾ ಬಾ, ಒಟ್ಟೆ ಒಟ್ಟೆ ಎಲ್ಲಾರು ಮಾಮ ಅಣ್ಣ ನೋಡಿ ಇಲ್ಲಿ ರಗಡ ಮಂದಿ ಅದಾರ ಮಾಮ ಅಣ್ಣ.
ಎಲ್ಲಿಲ್ಲ.
ಇಲ್ಲ ಅಲ್ಲಿ ಕುಂತಾರ ಹಿರಿಯರು ನೋಡ, ಅದ್ರಾಗ ಯಾರು ಬೇಸ್ ಕಾಣಿಸ್ತಾರ ನೋಡು ಮಾಮ ಅಣ್ಣ. ಅಲ್ಲಿ ಅವರು ದೂರ ಬೇಗ ಕುಂತಾರ, ಅವ್ರು ಸನಿಯಾಕ ಬಂದಿಲ್ಲ.
ಹಾ ಹೇಳ, ದೇವಸ್ಥಾನಕ್ಕೆ ಹೊಂಟಿದ್ವಿ ಹೇಳ.
ಅಣ್ಣ ಪಾಂಡ್ರಾಪುರಕ್ಕೆ ಹೊಂಟಿದ್ದೀವ್ರಿ ಟ್ರೈನ್ಯಾಗ ಇಂಥದೊಂದು ಮುದುಕಿ ಎಲ್ಲಿ ಮನೆ ಮಾದ.
ಎಲ್ಲದ ನಿಮ್ಮವ್ ಎಲ್ಲದಾಳ? ಇದ್ರಾಗ ನಿಮ್ಮವ್ ಎಲ್ಲದಾಳ?
ಹಾ ನಮ್ಮ ಅವನ್ ಜೂಮ್ ಹಾಕ್ಬೇಕು ನೋಡ.
ಹಾ ನಿಮ್ಮವ್ ಎಲ್ಲದಾಳ? ಹಾ ಹೇಳ.
ಹಾ ನಮ್ಮವ್ ಇಲ್ಲೇ ಕುಂತಾವ.
ಎಲ್ಲೇ?
ಏ ಯಾಕೆ ನೀವಿಬ್ರು ಸೈಡ್ ಸರಿ ಎಸ್ ಬಾಸ್ ಇಲ್ಲಿ ಕುಂತಾಳ ಆಕೆ ನಮ್ಮ ಮಮ್ಮಿ.
ಹಾ ಹಾ ನಿಮ್ಮ ಮಮ್ಮಿ.
ಹಾ ಏಯ್ ಲೇ ಕುಂದ್ರಲೇ ಲೇ ಲೇ ರಸ್ ಬ್ರೂಸ್ಲೇ ಆಗ್ಯಾನ ಮಗ.
ಹಾ
ನಮ್ಮವ್ವ ಮಗಳ ಮನೆಗೆ ಹೋಗಿ ಬಂದು ಕಡುಬು ತಿಂದು ಬಂದಿದ್ಲು, ಹೊಟ್ಟೆ ನೋವು ಹತ್ತಿತ್ತಣ್ಣ.
ಹಾ
ಈಗ ಈ ಟ್ರೈನ್ಯಾಗ ಕುಂತಿದ್ಲು ನೋಡ್ರಿ ಅಣ್ಣ, ಮುದುಕೂರು ಅಡ್ಡಾಡುವಾಗ ಕೈಕಾಲು ತೊಳಿ ಸ್ವಾಭಾವಿಕ ಟ್ರೈನ್ಯಾಗ, ಹೌದಿಲ್ರಿ?
ಹಾ ಹ್ಮ್
ಆಕೆ ಕೈಕಾಲು ತೊಳೆದು ಗುಡ್ಲೆ ಈಕೆ ಏನಂತಿದ್ಲ ಆಕೆಗೆ, ನಾನ್ ಸೆನ್ಸ್ ಸ್ಟುಪಿಡ್.
ಮತ್ ಹಗಲೆಲ್ಲ ಬಾತ್ರೂಮ್ ಹೊಂಟಾಳ ನೋಡು.
ಮತ್ತ ಆಕಿ ಹೊಟ್ಟೆ ಕೆಟ್ಟೈತಿ ಹೊಕ್ಕಳ. ಆಕೆ ಮುದುಕಿ ಯಾಕೆ ಬೇಯವ್ವ, ಯಪ್ಪ ಕೊಡ ಉಳಿಸ್ತ್ಯಾಗ ಆಗತ್ ಬಿಡ ಅಂತ.
ಯಾಕ ಏನ್ ತಿಂದ್ಬಿಟ್ಟಿದ್ಲಿ ಮೋವ?
ಕಬಡ
ಕಡಬು ಕಡಬು ಎಳ್ಳಿನ ಹೋಳಿಗೆ ಕಡಬು.
ಅದ ಕಬಡ ಕಬಡ
ಹಾ ಮಗಳ ಮನೆಗೆ ಹೋಗಿ ಬಂದಿದ್ಲು.
ಹಾ ತಿಂದಾಳ. ಈಕಿ ಹೊಳ್ಳ ಮುಳ್ಳ ಮುದುಕಿ ಬಾಂಡು ಸೀರೆ ಹಿಂಗ ಸುತ್ತಕೊಂಡು ಹೋಗುವಕಿ ಬರುವಕಿ ಹೋಗುವಕಿ ಹೋಗುವ.
ಹಾ ಕಾಲ್ ತುಳಿತಾಳ, ಕಾಲ್ ತುಳಿತಿದ್ಲು.
ಅಬ್ಬಿ ಪಿಕ್ಚರ್ ಬಾಕಿ ಸಮಾಧಾನ ನಿಂದಾಗ ನಿಂದ ನಿನ್ನ ಹಿಸ್ಟ್ರಿನ ಹೇಳತ್ತೀನಿ ತಡಿ.
ಹ್ಮ್
ಹೇಳ್ತೀನ್ರಿ ಅಣ್ಣ, ಮುದುಕಿ ಬೇಸ್ಕೊಂಡು ಬೇಸ್ಕೊಂಡು ಸಾಕಾತ. ಆಕಿಗೆ ಇಂಗ್ಲೀಷ್ ಬರೋದಿಲ್ಲ, ಈಕಿಗೆ ಕನ್ನಡ ತಿಳಿದಿಲ್ಲ. ನಾನು ಆ ಮುದುಕಿಗೆ ಏನಾರ ಬಿಚ್ಚ ಹೇಳಿದ್ನಿ ಅಂದ್ರೆ ಈಕಿನ ಅಲ್ಲೇ ತೌಡು ತೆಗಿತಾಳೆ.
ಲಾನ್ಸೆನ್ಸ್ ಬ್ಲೇಡಿ ಫುಲ್.
ನಾ ಏನಂದೆ ನೋಡ್ರಿ, ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ, ಹಿರಿಯರು ಮಾಡಿದ ಶಾಸ್ತ್ರ ಸುಳ್ಳಾಗೋದಿಲ್ಲ ಯಾವತ್ತು.
ಹ್ಮ್
ಪಾಂಡ್ರಾಪುರ ಸನಿಯಕ್ಕೆ ಬಂತೇವ, ಮುದುಕಿಗೆ ಅಷ್ಟೊತ್ತಿಗೆ ಹೊಟ್ಟೆ ನೋವು ನಿಂತಿತ್ತು, ಎಲ್ಲ ತತ ಮಿಕ್ಕಿತ್ತ, ಸುಮ್ಮನ ಕುಂತಿದ್ಲು.
ಹಾ ಹಾ
ಈಕೇನು ಮಾಡಿಲ್ಲ. ಆ ಪಾಂಡ್ರಾಪುರ ಬಂತು ಪಾಂಡ್ರಾಪುರ ಬಂತು ಇಟ್ಟಿಟ್ಟು ಹುಡುಗರು ಎಲ್ಲ ಹಾರಾಡುದ್ಲೆ ಈಕಿ ಬಗ್ಗಿ ನೋಡಿ ವಾ what A wonderful ಅಂದ್ಲ. ಏನಂದ್ಲ?
ವಾಹ್ what A wonderful.
ಸೀದಾ ನಿಂದ್ರ ಹಿಂದ ಮಾಮ ಅದ.
ಯಾಕ ಇಲ್ಲಿ ಬಾ.
ವಾಹ್ what A wonderful ಅಂದ್ಲ. ಏನಂದ್ಲ?
ವಾಹ್, what A wonderful.
ಈ ಕೆವಾಗ ಹಂಗ ಅಂದ್ಲ, ನಮ್ಮವ್ವ ಎದ್ದು ನಿಂತ್ಲ.
ಏನಂತ ಕಾಕೊಂಡ್ ಕುಂತಿದ್ಲು?
ಲೇ ನಾ ಅಲ್ಲ ಆಕೆಂದಿದ್ದ.
ಓಯ್
ಲೇ ಲೇ ವಂಡರ್ಫುಲ್ ಅಲ್ಲಲೇ ಹಡಿಬಿಟ್ಟಿ, ಇದು ಪಾಂಡ್ರಪುರ ಅಲ್ಲ.
ಹೇಳ ಸಾಯ್ಲೆ, ನಾ ಇಂಗ್ಲೀಷ ಮಾತಾಡೋದು ಬಿಟ್ಟಿನಿ.
ಹಾ, ಅವತ್ ಯಾವಾಗ ಆಕೆ ಹಡಿಬಿಟ್ಟೆ ಅಂದ್ಲ, ಅವತ್ತ ಕೈ ಬಿಟ್ಟಾಳೆ. ಇಲ್ಲ ಅಂದ್ರೆ ನೀ ಅಯ್ಯೋ ನೋಡು ಹೇಗದಳ ಏನತಾನ ಏನ ಕತಿ. Thank you.
ಏನ್?
ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ. ಈಗ ಕೇಳಿ ಮತ್ತೊಂದು ಗೀತೆ. ಹಾ.
ಹಲ್ ಪೂಜ್ಯರ ಅಪ್ಪಣೆಯ ಮೇರೆಗೆ ದುಡ್ಡು ಕೊಟ್ಟು.